ಆಗುತ್ತೆ. ಇಬ್ಬರು ಒಟ್ಟಿಗೆ ಇರೋದನ್ನೇ ನೋಡಿ ನನಗೆ ಸಂತೋಷ ಆಗುತ್ತೆ. ನೀವು ಹೊಯ್ದಾಡಿ ಹರಿಹಂಚಾಗೋದು ನನ್ನ ಕೈಲಿ ಕಾಣೋಕ್ಕಾಗಲ್ಲ. ದಯವಿಟ್ಟು ಅಣ್ಣ ತಮ್ಮಂದ್ರು ಜಗಳಾಡಬೇಡಿ ಅಂತ ಬುದ್ಧಿ ಹೇಳಿದ ಕೃಷ್ಣ. ಆದರೆ ಕೇಳಿಸ್ಕೊಳ್ಳುವಷ್ಟು ವ್ಯವಧಾನವೂ ಇಲ್ಲ, ತಾಳ್ಮೆಯೂ ಇಲ್ಲ, ಸಂಯಮವೂ ಇಲ್ಲ ದುರ್ಯೋಧನಿಗೆ. ತಕ್ಷಣವೇ ದುರ್ಯೋಧನ ಅಲ್ಲೇ,
ಅವಧರಿಸು ಮುರವೈರಿ ಧರ್ಮಶ್ರವಣ ಕೋಸುಗ ಬಾರೆವಾ ಪಾರ್ಥಿವರ ಪಂಥದ ಕದನ ವಿದ್ಯಾ ಕಾಮವೇ ಮಗಾಯಿತು. ನಿಮಗೆ ನಾವಿತ್ತಂಡ ಸರಿ ಪಾಂಡವರಿಗೆಯು ಮನದೊಲವಿನಲಿ ಕೌರವರಿಗೆಯು ಬಲವಾಗಬೇಕು. ಪಾಂಡವರಿಗೆಯು ಮನದೊಲವಿನಲಿ ಕೌರವರಿಗೆಯು ಬಲವಾಗಬೇಕು ಎಂದನು ಸುಯೋಧನನು.
ನೋಡೆಯ ಕೃಷ್ಣ, ದುರ್ಯೋಧನ ಹೇಳ್ತೀಯಾನೆ, ನಾವು ನಿನ್ನ ಹತ್ರ ಪ್ರವಚನ ಕೇಳಕ್ಕೆ ಬಂದಿಲ್ಲ ಕಣಪ್ಪ, ನೀನೇನೋ ಧರ್ಮಶಾಸ್ತ್ರ ವೇದಶಾಸ್ತ್ರ ಪುರಾಣ ಕೇಳಕ್ಕೆ ಬಂದಿಲ್ಲ ಕಣ್ರಿ, ನಾವು ಬಂದರೂ ಬದನೆಕಾಯಿ ತಿನ್ನಲಿಕ್ಕೆ, ನೀನು ಪುರಾಣ ಕೇಳ್ಕೊಂಡು ಕೂತ್ಕೊಳ್ಳಲ್ಲ. ಧರ್ಮಶ್ರವಣಕೋಸುಗ, ಈ ಧರ್ಮದ ಪಾಠ ಕೇಳಕ್ಕೆ ನಿನ್ನ ಹತ್ರ ಬಂದಿಲ್ಲ ನಾನು. ತೀರ್ಮಾನ ಎರಡರೊಳಗಡೆ ಒಂದು. ನನಗೆ ಗೊತ್ತು ನಿನ್ನ ಪ್ರೀತಿ ಪ್ರೇಮ ಒಲವು ಪಾಂಡವರ ಕಡೆಗೆ, ಆದರೂ ಹೇಳ್ಬಿಡ್ತೀನಿ ಕೇಳು, ಪಾಂಡವರ ಕಡೆಗೆ ನಿನ್ನ ಪ್ರೇಮ ಇರಲಿ, ಪಾಂಡವರ ಕಡೆಗೆ ನಿನ್ನ ಪ್ರೀತಿ ಇರಲಿ, ನಮಗೂ ಸ್ವಲ್ಪ ದಯೆ ತೋರಪ್ಪ, ಅಷ್ಟೇ ನಾವು ಕೇಳ್ಕೊಳ್ಳೋದು ಅಂತ ಅದಕ್ಕೆ ಸಮಾರೋಪ ಮಾಡೇ ಬಿಟ್ಟ ದುರ್ಯೋಧನ. ತಕ್ಷಣ ದುರ್ಯೋಧನ ಮಾತು ಕೇಳಿದ ಮೇಲೆ ಇದು ಬಡಪಟ್ಟಿಗೆ ಆಗಲ್ಲ, ಇದು ಸಂಧಾನ ಇಲ್ಲ ಅಂತ ಗೊತ್ತಾಯಿತು ಕೃಷ್ಣನಿಗೆ. ಯಾವಾಗ ದುರ್ಯೋಧನ ತೀರ್ಮಾನ ಹೇಳಿಬಿಟ್ಟ, ಆಗ ಏನಪ್ಪ ಅರ್ಜುನ ನೀನೇನು ಹೇಳ್ತೀಯಪ್ಪ ಅಂದ.
ಎನಲು ತಂಬುಲ ಸೋಸೆ, ಎನಲು ತಂಬುಲ ಸೂಸೆ ನಗುತ ಅರ್ಜುನನ ನೋಡಿದ ಅಸುರರಿಪು ನಿನ್ನಲುವ ಹೇಳೈ ಪಾರ್ಥಯನೇ ತಲೆ ಹೋಗಿ ಕೈ ಮುಗಿದು ಎನಗೆ ಮತ ಬೇರೇನು ದುರ್ಯೋಧನನ ಮತವೇ ನನ್ನ ಮತ, ಎನಗೆ ಮತ ಬೇರೇನು ದುರ್ಯೋಧನನ ಮತವೇ ನನ್ನ ಮತ, ನಿಮ್ಮನು ನಯವೇ ನಯವು ಸ್ವಾತಂತ್ರ್ಯ ಇಲ್ಲೆಂದ.
ನಾನು ಆಗಲೇ ಹೇಳಿದೆ, ವಿಳ್ಯದೆಲೆ ಅಡಿಕೆ ಹಾಕ್ಕೊಂಡು ಮಾತಾಡ್ತೀಯಾರು ಮೂರು ಜನ ಅಂತ. ಹೊಗೆ ಸೊಪ್ಪು ಇರಬೇಕು ಅಂತ ನಾನು ಆಗಲೇ ಹೇಳಿದೆ. ಯಾಕೆ ಅಂದರೆ ಇಲ್ಲಿ ಯಾವಾಗ ದುರ್ಯೋಧನ ಹಾಗೆ ಹೇಳ್ದ, ನೋಡಪ್ಪ ನಿನ್ನ ಪ್ರೀತಿ ಪ್ರೇಮ ಅದೆಲ್ಲ ಒಂದು ಕಡೆಗೆ ಇರಲಿ, ಪಾಂಡವರ ಕಡೆಗೆ, ನಮಗೂ ಕೂಡ ನಿನ್ನ ಬಲ ಬೇಕು, ನಿನ್ನ ದಯೆ ಬೇಕು ಅಂತ ದುರ್ಯೋಧನ ಕೃಷ್ಣನನ್ನು ಕೇಳಿದ ತಕ್ಷಣವೇ ಕೃಷ್ಣನಿಗೆ ಜೋರಾಗಿ ನಗು ಬಂದ್ಬಿಡ್ತಂತೆ. ಬಾಯೊಳಗಡೆ ಅಡಿಕೆ ರಸ ಇದೆ, ಹೊಗೆ ಸೊಪ್ಪಿನ ರಸ ಇದೆ ಅನ್ನೋದು ಮರ್ತುಬಿಟ್ಟು ಜೋರಾಗಿ ನಕ್ಕನಂತೆ ಕೃಷ್ಣ. ಆ ನಕ್ಕಿದ ಭರಾಟೆಗೆ ಬಾಯೊಳಗಿದ್ದಿದ್ದು ವಿಳ್ಯದೆಲೆ ಹಾಗೆ ಆ ಅಡಿಕೆ ರಸ ಅದೊಟ್ಟು ಹೊರಗಡೆ ತಂಬುಲ ಸೂಸೆ ಅದು ಆಚೆ ಕಡೆ ಬಟ್ಟೆ ಮೇಲೆಲ್ಲ ಬಿದ್ದೋಯ್ತಂತೆ. ಅಷ್ಟು ಜೋರ ನಕ್ಕ ಕೃಷ್ಣ. ಅಷ್ಟು ಜೋರಾಗಿ ನಕ್ಕು, ಭಾಳ ಚೆನ್ನಾಗಿದೆ ಕಣಯ್ಯ, ನಾನು ಅವ್ರಿಗೂ ಬೇಕು ನಿಮಗೂ ಬೇಕು ಅಂತ ಹೇಳ್ತೀಯಲ್ಲ ದುರ್ಯೋಧನ. ಹಾಗಾದ್ರೆ ಅರ್ಜುನ ನಾನೇನು ಮಾಡೋಣಪ್ಪ ನಿನಗೆ? ಅರ್ಜುನ ಹೇಳಿದಂತೆ, ನನ್ನ ಅಭಿಪ್ರಾಯ ಏನಿಲ್ಲ, ಕೌರವನ ಅಭಿಪ್ರಾಯನೇ ನನ್ನ ಅಭಿಪ್ರಾಯ. ನೀವು ನಮಗೂ ಬೇಕು, ಇಷ್ಟಪಟ್ಟರೆ ಅವ್ರಿಗೂ ಬೇಕು, ನೀವೇನು ಬೇಕಾದ್ರೂ ತೀರ್ಮಾನ ಮಾಡಿ. ಎಲ್ಲ ಕೃಷ್ಣನ ತಲೆ ಮೇಲೆ ಹಾಕಿ ಕೂತ್ಕೊಂಡ್ಬಿಟ್ರು ಇಬ್ಬರು. ನೋಡಪ್ಪ, ಅವ್ರಿಗೂ ಬೇಕು ಕೃಷ್ಣ, ಇವ್ರಿಗೂ ಬೇಕು ಕೃಷ್ಣ, ಏನು ಮಾಡೋದು ಕೃಷ್ಣ? ಕೃಷ್ಣ ತಕ್ಷಣವೇ ಹೇಳಿ ಕೇಳಿ, ಅಂಥ ಮುತ್ಸದ್ದಿ ರಾಜಕಾರಣಿ ಯಾರಿದ್ದಾರೆ ಕೃಷ್ಣನಿಗಿಂತ ಬೇಕಾ? ಇಂಥದಾದ್ರು ಇಂಥ ಸ್ಥಿತಿ ನಮ್ಮಂಥ ದರಿದ್ರ ರಾಜಕಾರಣಿಗಳಿಗೆ ಬಂದ್ಬಿಟ್ಟಿದ್ರೆ ನಾವು ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಬೇಕಾಗಿತ್ತು. ಇಲ್ಲ ತೀರಾ ಕೆಟ್ಟವರಾದರೆ ಎಷ್ಟು ಕೊಡ್ತೀಯಾ ಅಂತ ವ್ಯವಹಾರ ಮಾಡ್ಬೋದಾಯಿತು. ನಿನ್ನ ಕಡೆ ಬರ್ತೀನಿ ಎಷ್ಟು ಕೊಡ್ತೀಯಾ, ಅವನ ಕಡೆ ಬರ್ತೀನಿ ಎಷ್ಟು ವ್ಯವಹಾರ ಮಾಡ್ಬೋದಾಯಿತು. ಕೃಷ್ಣ ಎಂಥ ಚಾಣಾಕ್ಷ ರಾಜಕಾರಣಿ ಅಂದರೆ ಅದ್ಭುತವಾಗಿ ಹೇಳ್ದ.
ಆದಡಾವಿಹೆ ಒಂದು ಕಡೆಯಲಿ, ಆದಡಾವಿಹೆ ಒಂದು ಕಡೆಯಲಿ, ಕಾದುವವರಾವಲ್ಲ ಬಲನೊಳು ಯಾದವರು ಕೃತವರ್ಮ ನಾರಾಯಣ ಮಹಾಸೇನೆ. ಕಾದುವವರಿವರು ಒಂದು ದೆಸೆ ಎರಡಾದುದು, ಇವರೊಳು ಮೆಚ್ಚಿದುದ ನೀನಾದರಿಸಿ ವರಿಸು, ಇವರೊಳು ಮೆಚ್ಚಿದುದ ನೀನಾದರಿಸಿ ವರಿಸೆಂದು ಪಾರ್ಥಂಗೆ ಅಸುರರಿಪು ನುಡಿದ.
ಎಂಥ ಸೊಲ್ಯೂಷನ್ ಇಡ್ತಾ ಇದ್ದಾನೆ ಕೃಷ್ಣ. ಇಂಥ ಒಂದು ಕ್ಲಿಷ್ಟ ಜಟಿಲವಾದ ಕಾಂಪ್ಲೆಕ್ಸ್ ಸಿಚುಯೇಷನ್ನಲ್ಲಿ, ಸಂಕೀರ್ಣವಾದ ಸಂಕಷ್ಟ ಸಂಕ್ರಮಣ ಸ್ಥಿತಿಯಲ್ಲಿ ಇಂಥ ಒಂದು ಮೋಸ್ಟ್ ಕಾಂಪ್ಲಿಕೇಟೆಡ್ ಇಶ್ಯೂ, ಇದಕ್ಕೆ ಒಂದು ಈಸಿ ಸೊಲ್ಯೂಷನ್ ಕಂಡುಹಿಡಿದ್ಬಿಟ್ಟ ಕೃಷ್ಣ. ಸರಿ ಸರಳ ಸೂತ್ರ ಕಂಡುಹಿಡಿದ್ಬಿಟ್ಟ. ನೋಡಪ್ಪ, ನಾವು ಕಾದುವವರಲ್ಲ. Point number 1, let me make it clear ಅಂದ್ಬಿಟ್ಟ ಕೃಷ್ಣ. ಏನು ಸ್ಪಷ್ಟವಾಗಿ ಹೇಳ್ತೀನಿ, ಇಬ್ಬರು ಕೇಳಿಸ್ಕೊಳ್ಳಿ. ನಾವು ಯುದ್ಧ ಮಾಡುವುದಿಲ್ಲ, ನಾನು ಯುದ್ಧ ಮಾಡುವುದಿಲ್ಲ. ಎರಡನೇ ಪಾಯಿಂಟ್, ನಮ್ಮ ಸೈನ್ಯ ಇದೆ. ನಮ್ಮ ಸೈನ್ಯ ಬಲರಾಮ, ಕೃತವರ್ಮ, ಇಡೀ ನಮ್ಮ ಯಾದವ ಸೈನ್ಯ ಒಂದು ಕಡೆ ಇದೆ. ಇಡೀ ನಮ್ಮ ಯಾದವ ಸೈನ್ಯ ಒಂದು ಕಡೆ, ನಾನು ಯುದ್ಧ ಮಾಡಲ್ಲ, ನಾನೊಬ್ಬನೇ ಒಂದು ಕಡೆ. ಈಗ ನಿಮ್ಮ ಚಾಯ್ಸು.